ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನ್ ಲಕ್ಷ್ಮಿ ಬಿರಾದಾರ್. ಸುಳ್ಳು ಕೋರರಿಗೆ ಮತ ಚಲಾಯಿಸಬೇಡಿ ಸಿಎಂ. ದೇಶಕ್ಕೆ ಒಬ್ಬ ಸಮರ್ಥ ನಾಯಕ ಬೇಕು ಎಂದು ಹೇಳ್ತಾರೆ, ಆದ್ರೆ ಮೋದಿ ಸುಳ್ಳುಗಳನ್ನೇ ಬಂಡವಾಳ ಮಾಡಿಕೊಂಡು ಐದು ವರ್ಷ ಕಳೆದಿದ್ದಾರೆ ಎಂದು ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಗುಡುಗಿದ್ರು. ಮುದ್ದೇಬಿಹಾಳ ಪಟ್ಟಣದ ವಿಬಿಸಿ ಹೈಸ್ಕೂಲ್ ಮೈದಾನದಲ್ಲಿ ಆಯೋಜಿಸಿದ್ದ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ಸರ್ಕಾರದ ಅಭ್ಯರ್ಥಿ ಸುನೀತಾ ದೇವಾನಂದ್ ಚೌಹಾಣ್ ಅವರ ಪರ ಮತಯಾಚನೆಗೆ ಆಗಮಿಸಿ ಮಾತನಾಡಿದ್ರು. ಮೋದಿ ಮೋಡಿ ಮಾಡುವ ಮನುಷ್ಯ. ಬಿಜೆಪಿ ಕೇಂದ್ರ ಸರ್ಕಾರ ಐದು ವರ್ಷಗಳಲ್ಲಿ ರೈತರ ಸಮಸ್ಯೆಗೆ ಬಗೆಹರಿಸಲು ಆಗ್ಲಿಲ್ಲ, ಉದ್ಯೋಗ ಸೃಷ್ಟಿ ಆಗ್ಲಿಲ್ಲ. ನರೇಂದ್ರ ಮೋದಿ ಮೇಲೆ ಯಾವ ನಂಬಿಕೆ ಇಟ್ಟು ಮತ ಹಾಕಬೇಕೆಂದು ಮತದಾರರು ಯೋಚಿಸಬೇಕು ಎಂದು ವಾಗ್ದಾಳಿ ನಡೆಸಿದ್ರು. ಕೇಂದ್ರದಿಂದ ನೀಡುವ ಉಜ್ವಲ ಯೋಜನೆ ಅವರೇನು ಪುಕ್ಸಟೆ ನೀಡಲ್ಲ. ಹಿಂದಿನ ಯುಪಿಎ ಸರ್ಕಾರದ ಅವಧಿಯಲ್ಲಿ ಕೇವಲ ಮುನ್ನೂರ ಐವತ್ತು ರೂಪಾಯಿಗಳಿಗೆ ದೊರೆಯುವ ಗ್ಯಾಸ್ ಸಿಲಿಂಡರ್ಗಳು ಇಂದು ಒಂಬತ್ನೂರು ರೂಪಾಯಿಗಳನ್ನು ಪಡೆದು ನೀಡುತ್ತಿದೆ. ಜೊತೆಗೆ ಆಯುಷ್ಮಾನ್ ಭಾರತ ಎನ್ನುವ ಆರೋಗ್ಯ ಯೋಜನೆಗೆ ನಮ್ಮ ರಾಜ್ಯ ಸರ್ಕಾರ ಒಂಬತ್ನೂರು ಕೋಟಿ ಹಣವನ್ನ ಖರ್ಚು ಮಾಡುತ್ತಿದೆ. ಕೇಂದ್ರದಿಂದ ಕೇವಲ ಮುನ್ನೂರ ಐವತ್ತು ಕೋಟಿ ಹಣ ಮಾತ್ರ ಬಿಡುಗಡೆಯಾಗಿದೆ. ಆದರೆ ನರೇಂದ್ರ ಮೋದಿ ಅವರು ತಮ್ಮ ಫೋಟೋ ಬಳಸಿಕೊಂಡು ನಾವು ಮಾಡಿದ್ದೇವೆ ಎಂದು ಪ್ರಚಾರಕ್ಕೆ ಮನೆ ಮನೆಗೆ ಪತ್ರವನ್ನ ತಲುಪಿಸುತ್ತಿದ್ದಾರೆ ಎಂದು ಹರಿಹಾಯ್ದರು.
ಗುಳೆ ಹೋಗ್ತಕ್ಕಂಥ ಪರಿಸ್ಥಿತಿಗಳು, ಕುಡಿಯೋ ನೀರಿನ ಸಮಸ್ಯೆಗಳು, ಕೂಲಿ ಸಿಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಈ ಮೈತ್ರಿ ಸರ್ಕಾರದಲ್ಲಿ ಎಂಟು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡಿ ಯಾರು ಗುಳೆ ಹೋಗಬಾರದು ಅಂತಕ್ಕಂಥ ಹಿನ್ನೆಲೆ ಒಳಗೆ ನಿಮ್ಮಗಳಿಗೆ ನಿಮ್ಮ ಹಳ್ಳಿಗಳಲ್ಲೇ ಇವತ್ತು ನರೇಗಾ ಸ್ಕೀಮ್ನ ಒಂದು ಕೂಲಿ ಕೆಲಸವನ್ನು ಮಾಡ್ತಕ್ಕಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೇವೆ. ಕೇಂದ್ರ ಸರ್ಕಾರದ ಪಾಲು ಸುಮಾರು ಒಂದೂವರೆ ಸಾವಿರ ಕೋಟಿ ಹಣವನ್ನು ನರೇಂದ್ರ ಮೋದಿಯವರೇನು ಬಿಡುಗಡೆ ಬೇಕಾ ಮಾಡಬೇಕಾಗಿದೆ. ಈ ಕ್ಷಣದವರೆಗೆ ಒಂದು ನಯಾ ಪೈಸಾ ಕೊಡಲಿಲ್ಲ ನರೇಂದ್ರ ಮೋದಿಯವರು. ಇವತ್ತು ಆ ಒಂದೂವರೆ ಸಾವಿರ ಕೋಟಿ ಹಣವನ್ನು ರಾಜ್ಯ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಕೊಟ್ಟಿದ್ದೇವೆ. ಇವತ್ತು ಆ ಕೂಲಿಗಾಗಿ ಕೆಲಸವನ್ನು ಮಾಡಿರ್ತಕ್ಕಂಥ ಆ ಕುಟುಂಬಗಳ ನಿರ್ವಹಣೆಗೆ ಇದು ನರೇಂದ್ರ ಮೋದಿಯವರಿಗೂ ರಾಜ್ಯ ಸರ್ಕಾರಕ್ಕೂ ಇರ್ತಕ್ಕಂಥ ವ್ಯತ್ಯಾಸ ಏನು ತಿಳ್ಕೋಬೇಕಾಗ್ತದೆ. ನಮ್ಮ ಸರ್ಕಾರ ಅಸಮರ್ಥವೋ ನರೇಂದ್ರ ಮೋದಿ ಸರ್ಕಾರ ಅಸಮರ್ಥವೋ ನಮ್ಮ ಯುವಕರು ಅರ್ಥ ಮಾಡ್ಕೋಬೇಕು. ಅದಷ್ಟೇ ಅಲ್ಲ, ಇವತ್ತು ನರೇಂದ್ರ ಮೋದಿಯವರು ಒಂದು ಆಯುಷ್ಮಾನ್ ಭಾರತ್ ಅಂತ ಹೇಳಿ ಒಂದು ವಿಮೆ, ಹೆಲ್ತ್ ಆರೋಗ್ಯ ವಿಮೆ ಕಾರ್ಡನ್ನು ಕೊಡ್ತಕ್ಕಂಥ ಒಂದು ಯೋಜನೆ ಪ್ರಾರಂಭ ಮಾಡಿದ್ದಾರೆ. ಈ ಆಯುಷ್ಮಾನ್ ಭಾರತ್ಗೆ ಆ ಕಾರ್ಡ್ಗಳಿಗೆ ನರೇಂದ್ರ ಮೋದಿ ಫೋಟೋ ಹಾಕಿ ಕಳಿಸ್ತಾರಂತೆ.
ಆದರೆ ಹಣ ಕೊಡೋರು ಯಾರು? ರಾಜ್ಯ ಸರ್ಕಾರದಿಂದ ನಾವು ಕೊಡ್ತಾ ಇರೋದು ಆಯುಷ್ಮಾನ್ ಭಾರತ್ನ ಒಂದು ಯೋಜನೆಗೆ ಒಂಬೈನೂರು ಕೋಟಿ ಹಣ ಕರ್ನಾಟಕ ರಾಜ್ಯ ಸರ್ಕಾರ ನಾವು ಕೊಡ್ತೀವಿ. ನರೇಂದ್ರ ಮೋದಿಯವರ ಸರ್ಕಾರ ಕೇಂದ್ರದಿಂದ ಕೊಡೋದು ಕೇವಲ ಮುನ್ನೂರೈವತ್ತು ಕೋಟಿ. ನಿಮ್ಮ ಆರೋಗ್ಯ ಸಚಿವರು ಇಲ್ಲೇ ಇದ್ದಾರೆ, ಅವ್ರ ಹತ್ರ ಕೇಳಬೇಕು ನೀವು. ಇವತ್ತು ಕರ್ನಾಟಕ ರಾಜ್ಯದ ದುಡ್ಡು ನಾವು ಕೊಡ್ತೀವಿ, ಫೋಟೋ ನರೇಂದ್ರ ಮೋದಿ ಫೋಟೋ ಹಾಕೊಂಡು ಅವ್ರು ನಿಮ್ಮ ಪ್ರಚಾರಕ್ಕೆ ಕಳಿಸ್ತಾ ಇದ್ದಾರೆ. ಇದು ನರೇಂದ್ರ ಮೋದಿಯವರ ಕಾರ್ಯಕ್ರಮಗಳು. ಅದರಿಂದ ಇವತ್ತು ಈ ರಾಜ್ಯದಲ್ಲಿ ಯಾವ ನರೇಂದ್ರ ಮೋದಿಯವರು ಈ ನಾಡಿಗೆ ಅನ್ಯಾಯ ಮಾಡಿದ್ದಾರೆ. ಇವತ್ತು ಅಲಮಟ್ಟಿ ಬಗ್ಗೆ ನಿನ್ನೆ ಬಾಗಲಕೋಟೆಯಲ್ಲಿ ಭಾಷಣ ಮಾಡ್ತಾರೆ. ಐದು ವರ್ಷ ಅಲಮಟ್ಟಿಗೆ ಯಾತಕ್ಕೆ ನೀವು ತೀರ್ಮಾನ ಕೊಡಲಿಲ್ಲ? ಯಾತಕ್ಕೆ ಇವತ್ತು ಗೌರ್ಮೆಂಟ್ ನೋಟಿಫಿಕೇಶನ್ ನೀವು ಮಾಡಲಿಲ್ಲ? ಇವತ್ತು ನಾವು ಆ ನೀರನ್ನು ಉಪಯೋಗ ಮಾಡ್ಕೊಳ್ಳಿಕ್ಕೆ ಮಹದಾಯಿ ನೀರಿನ ಯೋಜನೆಯ ಒಂದು ವ್ಯಾಜ್ಯದಲ್ಲಿ ಇವತ್ತು ಕೊಟ್ಟಂಥ ತೀರ್ಪೇನಿದೆ ಟ್ರಿಬ್ಯುನಲ್, ಇವತ್ತು ಗೌರ್ಮೆಂಟ್ ನೋಟಿಫಿಕೇಶನ್ ನೀವು ಗೆಜೆಟ್ ನೋಟಿಫಿಕೇಶನ್ ಮಾಡದೆ ನಾವು ಒಂದು ಇಂಚು ಮುಂದಕ್ಕೆ ಹೋಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡದೆ ಕರ್ನಾಟಕಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥ ಬಿ ಜೆ ಪಿಯ ಪಕ್ಷ ನರೇಂದ್ರ ಮೋದಿ ಅವರನ್ನ ನೀವು ಬೆಂಬಲಿಸ್ತೀರಾ? ಯೋಚನೆಯನ್ನು ಮಾಡಿ. ಇವತ್ತು ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ಗಳಿಗೆ ಸನ್ಮಾನ್ಯ ದೇವೇಗೌಡರು ಅವತ್ತು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತಾವೆಲ್ಲ ಆಶೀರ್ವಾದ ಮಾಡಿದ್ರಿ. ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯಲ್ಲಿ ಎರಡೂ ಲೋಕಸಭಾ ಕ್ಷೇತ್ರವನ್ನು ಅವತ್ತು ದೇವೇಗೌಡರ ನೇತೃತ್ವದ ಸರ್ಕಾರಕ್ಕೆ ತಾವು ಆಶೀರ್ವಾದ ಮಾಡಿದ್ರಿ. ನಿಮ್ಮ ಆಶೀರ್ವಾದದಿಂದ ಸನ್ಮಾನ್ಯ ದೇವೇಗೌಡರೇ ಪ್ರಧಾನಮಂತ್ರಿಗಳಾದರು. ಅವರು ಅವತ್ತು ತೆಗೆದುಕೊಂಡಂಥ ಮೊದಲನೇ ನಿರ್ಧಾರ ಉತ್ತರ ಕರ್ನಾಟಕದ ನೀರಾವರಿ ಯೋಜನೆಗಳಿಗೆ ಕೇಂದ್ರ ಸರ್ಕಾರದಿಂದ ಹಣವನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಸುಮಾರು ಅಪ್ಪರ್ ಕೃಷ್ಣ ಯೋಜನೆಗಳಿಗೆ ಏಳು ಸಾವಿರಕ್ಕೂ ಹೆಚ್ಚು ಏಳು ಸಾವಿರ ಕೋಟಿಗೂ ಹೆಚ್ಚಿನ ಹಣವನ್ನು ಬಂದಂಥದ್ದೇನಿದೆ, ಇವತ್ತು ನರೇಂದ್ರ ಮೋದಿಯವರು ಆ ಕಾರ್ಯಕ್ರಮವನ್ನು ನಿಲ್ಲಿಸಿದ್ದಾರೆ. ಒಂದು ನಯಾ ಪೈಸಾ ಇವತ್ತು ನೀರಾವರಿ ಯೋಜನೆಗಳಿಗೆ ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ. ಇದು ನರೇಂದ್ರ ಮೋದಿಯವರು ಈ ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆ. ಅದರಿಂದ ಇವತ್ತು ಎ I B P ಅಂತಕ್ಕಂಥ ಒಂದು ಯೋಜನೆ ಇವತ್ತು ತಾವು ಯೋಚನೆಯನ್ನು ಮಾಡಿ ಇವತ್ತು ಹಿಂದಿನ ಕಾಂಗ್ರೆಸ್ನ ಸರ್ಕಾರದಲ್ಲಿ ಮತ್ತು ಇವತ್ತಿನ ಮೈತ್ರಿ ಸರ್ಕಾರದಲ್ಲಿ ರೈತರ ಸಾಲವನ್ನು ಮನ್ನಾ ಮಾಡ್ತಕ್ಕಂಥ ಒಂದು ದಿಟ್ಟ ನಿರ್ಧಾರ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾಗ ಐವತ್ತು ಸಾವಿರ ರೂಪಾಯಿಗಳವರೆಗೆ ಸಹಕಾರಿ ಬ್ಯಾಂಕಿನ ಸಾಲವನ್ನು ಮನ್ನಾ ಮಾಡ್ತಕ್ಕಂಥ ತೀರ್ಮಾನ ಮಾಡಿದಂಥದ್ದೇನಿದೆ, ಇವತ್ತು ಈ ಮೈತ್ರಿ ಸರ್ಕಾರದಲ್ಲಿ ರಾಷ್ಟ್ರೀಕೃತ ಬ್ಯಾಂಕು ಮತ್ತು ಸಹಕಾರಿ ಬ್ಯಾಂಕಿನ ಸಾಲವನ್ನು ಮನ್ನಾ ಮಾಡ್ತಕ್ಕಂಥ ತೀರ್ಮಾನವನ್ನು ಈ ರಾಜ್ಯದಲ್ಲಿ ನಾವೇನು ತೀರ್ಮಾನ ಮಾಡಿದ್ದೇವೆ, ಈ ಕ್ಷಣದವರೆಗೆ ವಿಜಯಪುರ ಜಿಲ್ಲೆಯ ರೈತ ಬಂಧುಗಳಿಗೆ ಸುಮಾರು ಮುನ್ನೂರ ಎಪ್ಪತ್ತೈದು ಕೋಟಿ ಹಣ ಬಿಡುಗಡೆ ಮಾಡಿದ್ದೇವೆ. ರೈತರ ಸಾಲ ಮನ್ನಾ ಯೋಜನೆಯಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಇವತ್ತು ಹಣ ಈಗಾಗಲೇ ಬಂದಿದೆ, ಸಾಲ ಮನ್ನಾ ಯೋಜನೆಯ ಹಣ.
ಇದು ನಾವು ಒಳ್ಳೆಯ ಕೆಲಸವನ್ನು ರೈತರ ಪರವಾಗಿ ಮಾಡ್ತಾ ಇಲ್ವೇ? ಸುಮಾರು ಹನ್ನೊಂದು ಸಾವಿರದ ನೂರ ಎಪ್ಪತ್ತು ಕೋಟಿ ರೂಪಾಯಿಗಳನ್ನು ಕೇವಲ ಹತ್ತು ತಿಂಗಳಲ್ಲಿ ರೈತರ ಸಾಲ ಮನ್ನಾ ಬಾಬ್ತಿಗೆ ಇವತ್ತು ಹಣ ಕೊಟ್ಟಿದ್ದೇವೆ ಈ ಮೈತ್ರಿ ಸರ್ಕಾರದಲ್ಲಿ. ಅದಷ್ಟೇ ಅಲ್ಲ, ಇವತ್ತು ಮುಂದಿನ ವರ್ಷದಲ್ಲಿ ನೀವು ಯಾವ ಒಂದು ಕೃಷಿಯನ್ನು ಪ್ರಾರಂಭ ಮಾಡ್ತೀರಿ, ಇವತ್ತು ಈ ರಾಜ್ಯದಲ್ಲಿ ನನ್ನ ರೈತ ಬೆಳೆಯತಕ್ಕಂಥ ಪ್ರತಿಯೊಂದು ಬೆಳೆಯನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಲಿಕ್ಕೆ ನಿಮಗೆ ಸಾಗಾಣಿಕೆ ವೆಚ್ಚವನ್ನು ಸರ್ಕಾರವೇ ಕೊಡ್ತಕ್ಕಂಥ ತೀರ್ಮಾನ ಮಾಡಿದ್ದೇವೆ ಈಗ. ಅದಷ್ಟೇ ಅಲ್ಲ, ನೀವು ಬೆಳೆಯನ್ನು ತೆಗೆದುಕೊಂಡು ಮಾರುಕಟ್ಟೆಗೆ ಹೋದಾಗ ಬೆಲೆ ಕಡಿಮೆ ಇದೆ ಅಂತ ಹೇಳಿ ನೀವು ಒಂದು ತಿಂಗಳು ಎರಡು ತಿಂಗಳು ಗೋಡನ್ನಲ್ಲಿ ನಿಮ್ಮ ಬೆಳೆಯನ್ನು ಸಂರಕ್ಷಣೆ ಮಾಡಬೇಕು ಅಂದರೆ ಆ ಗೋಡನ್ಗೆ ಕಟ್ಟಬೇಕಾದಂಥ ಬಾಡಿಗೆ ಏನಿದೆ, ಆ ಬಾಡಿಗೆ ಹಣವನ್ನು ಸರ್ಕಾರವೇ ನಿಮಗೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ. ಅದಷ್ಟೇ ಅಲ್ಲ, ನಿಮಗೆ ತಕ್ಷಣಕ್ಕೆ ಹಣ ಬೇಕಾಗ್ತದೆ, ಸಾಲ ಮಾಡಿರ್ತೀರಿ ಬೆಳೆ ಬೆಳಿಲಿಕ್ಕೆ, ಇಲ್ಲ ಇದ್ದರೆ ಯಾರಾದರೂ ನಿಮ್ಮ ಕುಟುಂಬದಲ್ಲಿ ತೊಂದರೆಗೆ ಒಳಗಾದಾಗ ಹಣದ ಅವಶ್ಯಕತೆ ಇರ್ತದೆ. ಅದರ ಹಿನ್ನೆಲೆಯಲ್ಲಿ ನಿಮಗೆ ಎಪ್ಪತ್ತೈದು ಪರ್ಸೆಂಟು ಹಣವನ್ನು ಸರ್ಕಾರದ ಮುಖಾಂತರವೇ ನಿಮಗೆ ಕೊಟ್ಟು ಬಡ್ಡಿಯನ್ನು ಸರ್ಕಾರವೇ ಕಟ್ಟಿ ಇವತ್ತು ನಿಮ್ಮ ಒಂದು ಸಾಲದ ಒಂದು ಹೊರೆಯನ್ನು ಇಳಿಸ್ತಕ್ಕಂಥದ್ದಕ್ಕೂ ಸರ್ಕಾರ ಹೊಸ ಯೋಜನೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಯಾವ ರೈತರು ನೀವು ಒಂದು ಗುಂಪು ವ್ಯವಸಾಯವನ್ನು ಮಾಡ್ತೀರಿ, ಐವತ್ತು ಜನ ನೂರು ಜನದ ಒಂದು ಗುಂಪನ್ನು ಮಾಡಿ ನಿಮ್ಮ ಹಳ್ಳಿಗಳಲ್ಲಿ ವ್ಯವಸಾಯವನ್ನು ಮಾಡಲಿಕ್ಕೆ ಒಂದು ಕೋಟಿ ರೂಪಾಯಿಗಳವರೆಗೆ ಸರ್ಕಾರ ಸಬ್ಸಿಡಿ ಹಣವನ್ನು ಕೊಟ್ಟು ನಿಮಗೆ ಯಂತ್ರೋಪಕರಣಗಳು ಮಗದೊಂದು ಖರೀದಿ ಮಾಡ್ತಕ್ಕಂಥದ್ದಕ್ಕೆ ಮತ್ತು ಆ ಒಂದು ಸು ಗುಂಪುಗಳು ಒಟ್ಟಾಗಿ ನೀವು ಕೃಷಿಯನ್ನು ಮಾಡಿದಾಗ ನಿಮಗೆ ಲಾಭದಾಯಕವಾಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಕೋಟಿ ರೂಪಾಯಿಗಳವರೆಗೆ ಸಹಾಯಧನವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೇವೆ. ಈಗ ಇದೆಲ್ಲ ರೈತರ ಪರವಾದಂಥ ಕಾರ್ಯಕ್ರಮಗಳು ಒಂದು ಭಾಗವಾದರೆ, ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಮುಸಲ್ಮಾನ್ ಬಂಧುಗಳಿರಲಿ, ದಲಿತ ಸಮಾಜಗಳಿರಲಿ, ಹಿಂದುಳಿದ ವರ್ಗದ ಇವತ್ತು ಹೆಣ್ಣು ಮಕ್ಕಳು ಇವತ್ತು ಬೀದಿಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥವ್ರೇನಿದ್ದೀರಿ, ನಿಮ್ಮಗಳಿಗೆ ಖಾಸಗಿಯವರ ಹತ್ರ ಹೆಚ್ಚಿನ ಬಡ್ಡಿ ಕೊಟ್ಟು ಸಾಲ ತೆಗೆದುಕೋಬೇಕಾಗಿಲ್ಲ. ಸರ್ಕಾರದ ಮುಖಾಂತರವೇ ಬಡವರ ಬಂಧು ಅಂತಕ್ಕಂಥ ಒಂದು ಯೋಜನೆಯನ್ನು ಏನು ಪ್ರಾರಂಭ ಮಾಡಿದ್ದೇವೆ, ಒಂದು ಸಾವಿರ ರೂಪಾಯಿಗಳಿಂದ ಹತ್ತು ಸಾವಿರ ರೂಪಾಯಿಗಳವರೆಗೆ ಬಡ್ಡಿ ರಹಿತವಾದಂಥ ಒಂದು ಹಣವನ್ನು ಇವತ್ತು ಬೀದಿ ವ್ಯಾಪಾರಿಗಳಿಗೆ ಕೊಡ್ತಕ್ಕಂಥ ಮತ್ತೊಂದು ಯೋಜನೆಯನ್ನು ಈ ರಾಜ್ಯದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಅದನ್ನು ಸದ್ಬಳಕೆ ಮಾಡ್ಕೊಳ್ಳಿ ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೀನಿ. ಅದಷ್ಟೇ ಅಲ್ಲ, ಅರವತ್ತು ವರ್ಷ ಮೇಲ್ಪಟ್ಟಂಥ ಈ ನಾಡಿನ ಪ್ರತಿ ಕುಟುಂಬದ ಹಿರಿಯ ತಂದೆ ತಾಯಂದಿರಿಗೆ ಇವತ್ತು ಒಂದು ಸಾವಿರ ರೂಪಾಯಿಗೆ ಅವರಿಗೆ ಗೌರವಧನವನ್ನು ಏರಿಸಿದ್ದೇವೆ, ಮಾಸಾಶನವನ್ನು. ಮುಂದಿನ ವರ್ಷ ಅದು ಎರಡು ಸಾವಿರಕ್ಕೆ ಏರಿಕೆ ಆಗ್ತಾ ಇದೆ. ನಾನು ಕಳೆದ ಚುನಾವಣೆಯಲ್ಲಿ ಐದು ಸಾವಿರ ರೂಪಾಯಿಗಳನ್ನು ಕೊಡ್ತಕ್ಕಂಥ ಒಂದು ಯೋಜನೆಯನ್ನು ಘೋಷಣೆಯನ್ನು ಮಾಡಿದ್ದೇವೆ. ಇವತ್ತು ಈ ಒಂದು ಸಾಲ ಮನ್ನಾ ಯೋಜನೆಯ ಕಾರ್ಯಕ್ರಮಗಳು ಮುಗಿದ ತಕ್ಷಣ ನನಗೆ ಸರ್ಕಾರದಲ್ಲಿ ಆರ್ಥಿಕವಾಗಿ ಹೆಚ್ಚಿನ ಸಮಸ್ಯೆಗಳು ಇರೋದಿಲ್ಲ.
ಅದರಿಂದ ಇವತ್ತು ಮುಂದಿನ ದಿನಗಳಲ್ಲಿ ಐದು ಸಾವಿರ ರೂಪಾಯಿಗಳು ಶಾಶ್ವತವಾಗಿ ಅರವತ್ತು ವರ್ಷ ಮೇಲ್ಪಟ್ಟಂಥವರಿಗೆ ಇವತ್ತು ಅವರು ಬದುಕಿರೋವರಿಗೆ ದೊರಕತಕ್ಕಂಥ ಒಂದು ವಿನೂತನವಾದಂಥ ಕಾರ್ಯಕ್ರಮ ಈ ರಾಜ್ಯದಲ್ಲಿ ಪ್ರಾರಂಭ ಆಗ್ತಾ ಇದೆ. ಅದಷ್ಟೇ ಅಲ್ಲ, ಇವತ್ತು ನಾಡಿನ ಹಲವಾರು ಭಾಗದಲ್ಲಿ ನಿಮ್ಮ ಕುಟುಂಬದ ಹೆಣ್ಣು ಮಕ್ಕಳು ಒಂದು ಮಗುವಿಗೆ ಜನ್ಮ ಕೊಡಬೇಕಾದ್ರೆ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿ ಆ ಕುಟುಂಬದಲ್ಲಿರ್ತಕ್ಕಂಥ ಬಡತನದ ಸಮಸ್ಯೆಯಿಂದ ಸರಿಯಾದ ರೀತಿಯ ಆಹಾರವನ್ನು ಸೇವನೆ ಮಾಡದೆ ಇವತ್ತು ನರೇಂದ್ರ ಮೋದಿಯವರು ಮ ನಿನ್ನೆ ದಿನ ಬಾಗಲಕೋಟೆಯಲ್ಲಿ ಮಾತನಾಡಿದಂಥ ಭಾಷಣದ ಬಗ್ಗೆ ನಮ್ಮ ಶಿವಾನಂದ ಪಾಟೀಲ್ ಅವರು ಸೂಕ್ಷ್ಮವಾಗಿ ಕೆಲವು ವಿಷಯಗಳನ್ನು ಹೇಳಿದ್ದಾರೆ. ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ ಈ ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆ ಏನು ಅಂತಕ್ಕಂಥದ್ದನ್ನು ತಾವು ಯೋಚನೆಯನ್ನು ಮಾಡಬೇಕು ಅನ್ನೋದನ್ನು ಮನವಿ ಮಾಡ್ತೇನೆ. ವಿಜಯಪುರ ಜಿಲ್ಲೆಗೆ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ರಮೇಶ್ ಜಿಗಜಿಣಗಿ ಅವರು ಮಂತ್ರಿಗಳಾಗಿ ಕೇಂದ್ರ ಸರ್ಕಾರದಲ್ಲಿ ಈ ಜಿಲ್ಲೆಯ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಏನು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ. ಇವತ್ತು ರೈತರು ನೆಮ್ಮದಿಯಿಂದ ಬದುಕ್ತಾ ಇದ್ದಾರಾ? ಮಹಿಳೆಯರಿಗೆ ರಕ್ಷಣೆಗಳು ದೊರಕಿದೆಯಾ? ಯುವಕರಿಗೆ ಇವತ್ತು ನಿರುದ್ಯೋಗವನ್ನು ಇವತ್ತು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡಿದ್ದಾರಾ? ಹೀಗೆ ಎಲ್ಲ ವಿಷಯಗಳ ಬಗ್ಗೆ ನಾವು ಚರ್ಚೆಯನ್ನು ಮಾಡಿದ್ರೆ ನರೇಂದ್ರ ಮೋದಿಯವರ ಕಾರ್ಯಕ್ರಮಗಳು ಪ್ರಾಮಾಣಿಕವಾಗಿ ಜನತೆಗೆ ತಲುಪಲೇ ಇಲ್ಲ. ವೇದಿಕೆ ಮೇಲೆ ಭಾಷಣವನ್ನು ಮಾಡ್ತಕ್ಕಂಥದ್ದಕ್ಕೆ ಸೀಮಿತವಾಗಿರ್ತಕ್ಕಂಥ ಪ್ರಧಾನಮಂತ್ರಿಗಳವರು, ಅದು ಬರೀ ಸುಳ್ಳನ್ನು ಹೇಳ್ತಕ್ಕಂಥ ಒಬ್ಬ ಮಹಾನ್ ಮೋಸಗಾರ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೀನಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಎಂ ಬಿ ಪಾಟೀಲ್ ಹೇಳಿದ್ರಲ್ಲ, ಅದೇನೋ ಗುಜರಾತ್ನ ಒಂದು ಪೈಪ್ಲೈನ್ ತೋರಿಸಿ ಒಂದು ಚಿತ್ರ ತೋರಿಸ್ಕೊಂಡೇನೋ ನಿಮ್ಮ ಮುಂದೆ ಬಂದರು ಅಂತ ಹೇಳಿ. ಇವತ್ತು ಹದಿನಾಲ್ಕರಲ್ಲಿ ನಡೆದಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಈ ದೇಶದ ಜನತೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾದರೆ ಏನೋ ಒಂದು ಈ ದೇಶಕ್ಕೆ ದೊಡ್ಡ ಕೊಡುಗೆ ಕೊಡ್ತಾರೆ ಅಂತೇಳಿ ನಿರೀಕ್ಷೆ ಇಟ್ಟು ಅವರಿಗೆ ಮತ ಕೊಟ್ಟು ಅಧಿಕಾರ ಕೊಟ್ಟರೆ ಈ ದೇಶವನ್ನು ಸಂಪೂರ್ಣವಾಗಿ ಅಧೋಗತಿಗೆ ತೆಗೆದುಕೊಂಡು ಹೋಗಿರ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ನಮ್ಮ ನಾಡಗೌಡರು ಒಂದು ಮಾತು ಹೇಳಿದ್ರು, ಆರ್ಥಿಕ ಪರಿಸ್ಥಿತಿಗಳೇನಾಗಿದೆ, ದೇಶದ ಪರಿಸ್ಥಿತಿಗಳು ಏನಾಗಿದೆ ಅಂತಕ್ಕಂಥದ್ದನ್ನು ತಾವು ಯೋಚನೆ ಮಾಡಬೇಕು ಅಂತ ಹೇಳಿದ್ದಾರೆ. ಸತ್ಯ ಇದೆ. ಇವತ್ತು ಈ ದೇಶದಲ್ಲಿ ನರೇಂದ್ರ ಮೋದಿಯವರು ಮೊನ್ನೆ ನಿನ್ನೆ ಒಂದು ಭಾಷಣ ಏನು ಮಾಡ್ತಾರೆ, ಬಾಗಲಕೋಟೆಲ್ಲೋ ಇಲ್ಲ ಚಿಕ್ಕೋಡಿನಲ್ಲೋ ಯು ಪಿ ಎ ಸರ್ಕಾರದ ಬಗ್ಗೆ ಲಘುವಾಗಿ ಮಾತನಾಡಿದ್ರು. ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಿದ್ದಾಗ ಗ್ಯಾಸ್ ಸಿಲಿಂಡರನ್ನು ಕೊಡ್ತಕ್ಕಂಥ ವಿಷಯದಲ್ಲಿ ಏನು ಚರ್ಚೆ ಮಾಡ್ತಾರೆ ಅಸತ್ಯವನ್ನು, ಈ ಸರ್ಕಾರದಲ್ಲಿ ನರೇಂದ್ರ ಮೋದಿಯವರು ಉಜ್ವಲ ಅಂತಕ್ಕಂಥ ಒಂದು ಯೋಜನೆಯನ್ನು ಅನಿಲ ಗ್ಯಾಸನ್ನು ನಿಮಗೆ ಕೊಡ್ತಕ್ಕಂಥದ್ದಕ್ಕೆ ಬಡವರ ಮನೆಗಳಿಗೆ ಕಾರ್ಯಕ್ರಮ ಏನು ಕೊಟ್ಟಿದ್ದಾರೆ, ಪುಕ್ಕಟ್ಟೆ ಏನು ಕೊಟ್ಟಿಲ್ಲ ಅವರು, ನಿಮ್ಮಗಳ ಮೇಲೆ ಚಾರ್ಜ್ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ಎರಡನೆಯ ಸಿಲಿಂಡರ್ನ ಫಿಲಪ್ ಮಾಡ್ಕೊಳ್ಳಿಕ್ಕೆ ಇವತ್ತು ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಮುನ್ನೂರೈವತ್ತು ರೂಪಾಯಿ ಇದ್ದಂಥ ಗ್ಯಾಸ್ ಸಿಲಿಂಡರ್ನ ಬೆಲೆಯನ್ನು ಒಂಬೈನೂರು ರೂಪಾಯಿಗೆ ಏರಿಕೆ ಮಾಡಿ ನೀವು ಯಾರೋ ಇವತ್ತು ಎರಡನೇ ಗ್ಯಾಸ್ ಸಿಲಿಂಡರ್ನ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಆಗದೆ ನರೇಂದ್ರ ಮೋದಿಯವರ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥ ಉಜ್ವಲ ಸ್ಕೀಮ್ನ ಗ್ಯಾಸ್ ಸಿಲಿಂಡರ್ಗಳು ಶೌಚಾಲಯದ ಅಟ್ಟದ ಮೇಲೆ ಇರ್ತಕ್ಕಂಥ ದೃಶ್ಯಗಳನ್ನು ಕೆಲವು ಮಾಧ್ಯಮಗಳು ತೋರಿಸಿದ್ದಾರೆ. ಇದು ನರೇಂದ್ರ ಮೋದಿಯವರ ಕೊಡುಗೆ. ಅದರ ಜೊತೆಗೆ ನರೇಂದ್ರ ಮೋದಿಯವರು ನಮ್ಮ ರಾಜ್ಯ ಸರ್ಕಾರವನ್ನು ಇವತ್ತು ಮಜಬೂರ್ ಸರ್ಕಾರ ಅಂತ ಹೇಳ್ತಾರೆ, ಅಂದ್ರೆ ಅಸಮರ್ಥ ಸರ್ಕಾರ ಅಂತ. ನರೇಂದ್ರ ಮೋದಿಯವರದು ಮಜಬೂತ್ ಸರ್ಕಾರವಂತೆ.
ರೈತರ ಹೆಸರಲ್ಲಿ ದೋಖಾ ಮಾಡುತ್ತಿರುವ ಕೇಂದ್ರ ಬಿಡಿ ಪಾಟೀಲ್. ಕೇಂದ್ರ ಸರ್ಕಾರ ರೈತರ ಹೆಸರಿನ ಮೇಲೆ ದೋಖಾ ಮಾಡುತ್ತಿದೆ ಎಂದು ಬಿಡಿ ಪಾಟೀಲ್ ಹರಿಹಾಯ್ದರು. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಐರ್ಸಂಗ್ ಗ್ರಾಮದಲ್ಲಿ ಮೈತ್ರಿ ಅಭ್ಯರ್ಥಿ ಸುನೀತಾ ಚೌಹಾಣ್ ಪರ ಮತಯಾಚನೆಗಾಗಿ ಬಹಿರಂಗ ಸಭೆ ಕರೆಯಲಾಗಿತ್ತು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದಿಂದ ಸ್ಪರ್ಧಿಸಿ ಅಲ್ಪ ಮತಗಳಿಂದ ಪರಾಭವಗೊಂಡ ಬಿಡಿ ಪಾಟೀಲ್ ಜನರನ್ನುದ್ದೇಶಿಸಿ ಮಾತನಾಡಿ, ಜಾತಿ ಪಕ್ಷ ಪಂಗಡ ಎನ್ನದೇ ನಮ್ಮ ಪಕ್ಷದ ಪರವಾಗಿ ಕೆಲಸ ಮಾಡಿದ್ದೀರಿ, ಅದಕ್ಕೆ ನಾನು ಆಭಾರಿಯಾಗಿದ್ದೇನೆ ಎಂದರು.
ಏನು ಬರ್ತಕ್ಕಂಥ ವ್ಯಕ್ತಿಯನ್ನು ತಿಳ್ಕೊಂಡು ನನ್ನ ಅಣ್ಣ ತಮ್ಮಂದಿರು ಯಾವ ಜಾತಿ ಪಕ್ಷ ಪಂಗಡ ಇವತ್ತು ಗುರುತಿಸದೆ ಇವತ್ತು ಊರಿನ ಜನರೆಲ್ಲ ಇವತ್ತು ಪಟ್ಟಿ ಹಾಕಿ ಇವತ್ತು ನಮ್ಮ ಜೊತೆಯಲ್ಲಿ ತಿಂಗಳಾನುಗಟ್ಲೆ ಸುಡು ಬಿಸಿಲಲ್ಲಿ ಬಂದು ಎಲ್ಲಿ ನೀರು ಕುಡಿದ್ರು ಎಲ್ಲಿ ಉಂಡಿರೋ ಗೊತ್ತಿಲ್ಲ. ಆದರೆ ನಿಮ್ಮ ಒಂದೊಂದು ಹೆಜ್ಜೆ ಒಂದೊಂದು ನಟ್ಟಿರ್ತಕ್ಕಂಥ ಮುಳ್ಳು ನನ್ನ ಹೃದಯದಲ್ಲಿದೆ. ಇವತ್ತು ಸುಡು ಬಿಸಿಲಲ್ಲಿದ್ದರೂ ಕೂಡ ನನ್ನ ಪರವಾಗಿ ನೀವೆಲ್ಲ ಯಾವ ಋಣವೋ ಯಾವ ಜನ್ಮದ ಅನುಬಂಧವೋ ಗೊತ್ತಿಲ್ಲ. ನನ್ನ ಐರಸಾಂಗ್ ಗ್ರಾಮದ ಅಣ್ಣ ತಮ್ಮಂದಿರು ಇವತ್ತು ನನ್ನ ಪ್ರೀತಿ ವಿಶ್ವಾಸವನ್ನಿಟ್ಟು ನನಗೆ ಅಮೂಲ್ಯವಾದ ಮತವನ್ನು ಕೊಟ್ಟಿರಿ, ಸಹಾಯವನ್ನ ಮಾಡಿದಿರಿ. ಆದರೆ ನಿಮ್ಮ ಒಂದು ಅಧಿಕಾರದಿಂದ ಒಂದು ಸೇವೆಯನ್ನು ಮಾಡಬೇಕಂತ ಒಂದು ಆಸೆ ಇತ್ತು, ಅದು ಈಡೇರಲಿಲ್ಲ. ಸ್ವಲ್ಪ ಅಂತರದಿಂದ ನಾನು ಎರಡನೇ ಸ್ಥಾನದಲ್ಲಿ ಸೋತಿದ್ದೇನೆ. ಆದರೂ ಕೂಡ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಈ ಒಂದು ನೆರೆ ಗ್ರಾಮದ ನಿಮ್ಮ ಊರಿನ ಮಗ ತಿಳ್ಕೊಂಡು ಆಶೀರ್ವಾದ ಮಾಡಿದ್ರಲ್ಲ, ನಾನು ನಿಮ್ಮ ಸೇವೆಯನ್ನ ಹ್ಯಾಂಗ್ ಮುಟ್ಟಿಸ್ಬೇಕಪ್ಪ ಅಂದ್ರೆ ಇವತ್ತ ಈ ಊರಿನ ಮಗ ಆಗಿ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜಿ ಟಿವಿ ನ್ಯೂಸ್. ಜಿ ಅಂದ್ರೆ ಇದು ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.